ಅವಧೂತ ವರಿಷ್ಠ ಆ ಜಗಜ್ಜನನಿಯಾಗಿರುವ ಆದಿಶಕ್ತಿಗೆ ಬಡಮಡುತ್ತಾ ಆರಾಧ್ಯ ದೈವ ನಾಗಲಿಂಗ ಸ್ವಾಮಿಗಳ ಆದಿಯಾಗಿ ನಾಡಿನ ಸರ್ವ ಸಂತ ಮಹಂತರನ್ನು ನಮ್ಮ ಹೃದಯ ಮಂದಿರದಲ್ಲಿ ಸ್ಥಾಪಿಸಿಕೊಳ್ಳುತ್ತಾ ದಿವ್ಯ ಸಾನ್ನಿಧ್ಯ ವಹಿಸಿರುವ ನಮ್ಮ ನಮ್ಮವರೇ ಆದ ನವಲಗುಂದದವರೇ ಆದ ಆತ್ಮೀಯರಾಗಿರುವ ಗವಿಮಠದ ಪೂಜ್ಯರಾದ ಬಸವಲಿಂಗ ಮಹಾಸ್ವಾಮಿಗಳಲ್ಲಿ ವಂದನೆಗಳನ್ನು ಸಲ್ಲಿಸ್ತಾ, ಹಾಗೆ ಚಿಪ್ಪಲಕಟ್ಟಿಯ ಪೂಜ್ಯರಲ್ಲಿಯೂ ಗೌರವಗಳನ್ನು ಸಲ್ಲಿಸ್ತಾ ವಂದನೆಗಳನ್ನು ಸಲ್ಲಿಸ್ತಾ, ಇಲ್ಲಿಯವರೆಗೆ ಬಹಳ ತಮ್ಮನ್ನೆಲ್ಲ ಭಾವಪರುಷರಾಗಿ ಮಾಡ್ತಾ ಅವ್ರದ್ದು ಹೆಚ್ಚು ಕಡಿಮೆ ಆಧ್ಯಾತ್ಮ, ವೇದ, ಸಂಗೀತ ಎರಡೂ ಇತ್ತು ಸ್ವಾಮಿಗಳಲ್ಲಿ. ಯಾಕಂದ್ರೆ ಸ್ವಾಮಿಗಳಲ್ಲಿ ಎರಡೂ ಇರೋದು ಕಡಿಮೆ, ಆಧ್ಯಾತ್ಮನೂ ಐತಿ, ಸಂಗೀತನೂ ಐತಿ ಅಂತ ಪೂಜ್ಯರ ಬಹಳ ವಿಶೇಷವಾಗಿ ಇದನ್ನ ಗ್ರಾಮದೇವಿ ಜಾತ್ರೆಯನ್ನು ಹಮ್ಮಿಕೊಂಡಿದ್ರು. ನನಗೆ ಬಂದಾಗೂ ಹೇಳಿದ್ರು ಆಮಂತ್ರಣ ಕೊಡಾಕ, ಇಲ್ಲೂ ಕೇಳಲ್ಪಟ್ಟೆ. ಸಾಮಾನ್ಯ ಒಂಬತ್ತು ದಿನಗಳ ಪರ್ಯಂತ ಪ್ರವಚನ ಅಷ್ಟ ಅಲ್ಲ, ಪ್ರಸಾದ ವ್ಯವಸ್ಥೆನೂ ಎಲ್ಲರಿಗೂ ಮಾಡ್ಯಾರ ಅನ್ನೋದು ದೊಡ್ಡ ಕೆಲಸ. ಅನ್ನದಾನಕ್ಕಿಂತ ಇನ್ನೂ ದಾನಗಳಿಲ್ಲ ಅಂದಂಗ ಅನ್ನದಾನದ ಸೇವೆಯನ್ನು ತಾವೆಲ್ಲ ಮಾಡಿದಿರಿ ಇಲ್ಲಿ. ಮತ್ತು ಜಾತ್ರೆನೂ ಬಹಳ ಅದ್ಧೂರಿಯಾಗಿ ಮಾಡಿರಿ. ನಮಗೆ ಇಲ್ಲಿ ಬರಬೇಕಾದ್ರೆ ದಾರಿಯೊಳಗೆ ನಾವು ಎಲ್ಲಿ ಯಾವ ದಾರಿಗೆ ಹೋಗ್ಬೇಕಂತ ಪ್ರಶ್ನೆನೇ ಇಲ್ಲ. ದಾರಿಯಿಂದನ ಲೈಟಿನ ಸರ ನಮಗೆ ತಾವ ಕರ್ಕೊಂಡು ಬಂದ್ಬಿಡ್ತಾವ, ದಾರಿಗೆ ಎಲ್ಲೆಲ್ಲಿ ಬರ್ಬೇಕನ್ನೋದು ಇನ್ನೊಬ್ರು ಕೇಳ್ಬೇಕನ್ನೋ ಪರಿಸ್ಥಿತಿ ಇಲ್ಲ. ಆ ರೀತಿ ವಿದ್ಯುತ್ ಅಲಂಕಾರದ ಒಂದು ಅಂದವನ್ನು ಬಹಳ ಚೆನ್ನಾಗಿ ಮಾಡಿರಿ.